ನಿನ್ನೆ ನಮ್ಮ ಮನೆಯವರು ಅವಳೊಬ್ಬಳೇ ಸಿನಿಮಾ ನೋಡ್ಕೊಂಡು ಬಂದ್ಲು. ಸಿನಿಮಾ ಆದಮೇಲೆ ಒಂದು ಆರು ಮುಕ್ಕಾಲ್ಗೆ ಫೋನ್ ಮಾಡಿದ್ಲು. ಫೋನ್ ಮಾಡಿ ಮಾತಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಅಳ್ತಾ ಇದ್ಲು. ಆಮೇಲೆ ಮನೆಗೆ ಬಂದು ನನಗೆ ಹೇಳಿದ್ಲು, ಇಷ್ಟು ಕನ್ನಡದಲ್ಲಿ ನಿನಗೆ ಇಷ್ಟು ಒಳ್ಳೆ ರೋಲ್ ಯಾರೂ ಕೊಟ್ಟಿರಲಿಲ್ಲ, ಮತ್ತು ನಿನ್ನ ಇಷ್ಟು ಈ ರೀತಿಯಲ್ಲಿ ನಿನಗೆ ಯಾರೂ ಪ್ರೊಜೆಕ್ಟ್ ಮಾಡಿರಲಿಲ್ಲ, ನೀ ಇಂಥವ್ರ ಜೊತೆ ಕೆಲಸ ಮಾಡಬೇಕು, ಬೇರೆದೆಲ್ಲ ಸುಲಭ ಒಪ್ಕೋಬೇಡ, ನಿನ್ಗೆ ಎನಿವೇ ದುಡ್ಡೆಲ್ಲ ಇಂಟ್ರೆಸ್ಟ್ ಇಲ್ಲ, ಹೋಗಿ ಮಾಡಬೇಡ ನೀನು ಅಂತಂದೆ. ನಂಗೆ ಅದು ನಿಜ ಅನಿಸ್ತು. ಆದರೆ ನೋಡಿ, ಸಿನಿಮಾಗೆ ಒಂದು ಕಷ್ಟ ಇದೆ. ಅಂದರೆ whatever the budget of ಇದು ಪ್ರಿಂಟ್ ಆ್ಯಂಡ್ ಅಡ್ವರ್ಟೈಸಿಂಗ್ ಅಂತ ಕರಿತಾರೆ, ಪಿ ಆ್ಯಂಡ್ ಎ ಕಾಸ್ಟ್, ನೀವು ಐದು ಕೋಟಿ, ಎರಡು ಕೋಟಿ, ಮೂರು ಕೋಟಿ ಏನೇ ಖರ್ಚು ಮಾಡಿರಿ, ಕಡೆಗೂ ಅದು ವರ್ಡ್ ಆಫ್ ಮೌತಿಂದನೇ ನಿಲ್ಲೋದು. ಅಂದರೆ ಒಬ್ಬರು ನೋಡಿ ಇನ್ನೊಬ್ಬರಿಗೆ ಹೇಳ್ತಾ ಇರೋದು ಇರುತ್ತಲ್ಲ, ಅದು ಸಿನಿಮಾದು. ನೀವು ಅವರು ನೀವು ಜ ಎಷ್ಟು ಪ್ರಚಾರ ಮಾಡಿದ್ರು ಅದನ್ನು ನಂಬೋದು ಜನ ಕಷ್ಟ ಇವಾಗ. ಯಾಕಂದರೆ ಎಲ್ಲರೂ ಆ ಥರ ಮಾಡ್ತಾ ಇದ್ದಾರಲ್ಲ. ಅಂದರೆ ಒಂದು ಎಂಟು ಸಾವಿರ ಸ್ಕ್ರೀನಲ್ಲಿ ಬಿಡುಗಡೆ ಮಾಡಿಬಿಟ್ಟು ಎರಡು ಮೂರು ದಿನದಲ್ಲಿ ಎಲ್ಲ ಗಳಿಸ್ಕೊಂಬಿಡೋದು, ಈ ಥರದ್ದು ಮಾಡ್ತಾರಲ್ಲ, ಜನಕ್ಕೆ ನಂಬಿಕೆ ಹೋಗಿದೆ ಅಂತ ಅನಿಸುತ್ತೆ ನನಗೆ. ಅದಕ್ಕೆ ಈಗ ನಾನು ನಾನು ಪವನ್ ಮತ್ತು ಅಜಯ್ ಇಬ್ಬರಿಗೂ ಹೇಳಿದೆ, ಇದಾದ ತಕ್ಷಣ ಒಂದು ಸೆಮಿನಾರ್ ಥರ ಮಾಡೋಣ ಅಂತ. ಈಗ ಒಂದು ಸ್ವಲ್ಪ ಟೈಮ್ ತೊಗೊಂಡು ಮಾಡೋಣ, ಒಂದು ಪ್ಯಾನಲ್ ಡಿಸ್ಕಷನ್ ಥರ ಇಟ್ಕೊಂಡು ತಜ್ಞರನ್ನ ಈ ವಿಷಯದಲ್ಲಿ ನುರಿತ ಜನ ಯಾರಿರ್ತಾರೋ ಅಂಥವ್ರನ್ನ ಕೂಡಿಸಿ ಮಾತಾಡ್ಸೋಣ ಅಂತ. ಯಾಕೆಂದರೆ ಒಂದು ಒಂದು ಮೆಸೇಜ್ ಫಿಲ್ಮ್ ಅಂತ ಅದನ್ನ ಕರೆದ್ರು ಆ ಕ್ಲೀಶೆಯಿಂದ ಹೊರಗೆ ಬರಬೇಕು. ಕೆಲವು ಸಮಯ ಮೆಸೇಜ್ ಇರುತ್ತೆ, ಕೆಲವು ಸಮಯ ಬರೀ ಮನೋರಂಜನೆ ಇರುತ್ತೆ, ಏನಾರೇ ಇರಲಿ, ನಾವು ಇದು ಸರಿ ಅದು ತಪ್ಪು ಅಂತ ಹೇಳಬಾರ್ದು. ಆದರೆ ಅದನ್ನು ಒಂದು ಎಲ್ಲರಿಗೂ ತಲುಪೋ ರೀತಿಯಲ್ಲಿ ಈಗ ಅವರು ಆವತ್ತು ನೀವು ವಿಷಯ ನೀವು ಹೇಳಿದ್ರೆ ಯಾರಪ್ಪ ಯತ್ನ ಎಲ್ಲರೂ ಕೊಡ್ತಾ ಇರ್ತಾರೆ ಮೆಸೇಜ್, ಏನು ಬದಲಾವಣೆ ಆಗುತ್ತೆ ಅಂತ. ಬದಲಾವಣೆ ಆಗುತ್ತೆ, ಆ್ಯಕ್ಚುಲಿ ಹೇಗೆ ಕೊಡ್ತಾ ಇದ್ದಾರೆ ಮೆಸೇಜ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತಲ್ಲ. ಇದು what is the separating factor in this film is that ಇದರಲ್ಲಿ ಒಂದು ಘನತೆ ಇದೆ ಅದನ್ನು ಹೇಳೋದ್ರಲ್ಲಿ, ಮತ್ತು ಒಂದು ತೀವ್ರತೆ ಇದೆಯಲ್ಲ ಅದರ, ಅಂದರೆ ಇದರ ಬಗ್ಗೆ ಒಂದು ವಿಷಾದವನ್ನು ಇವಾಗ ಅಜಯ್ ಮಾಡುವ ಪಾತ್ರ ವ್ಯಕ್ತ ಮಾಡೋದ್ರಲ್ಲಿ ಒಂದು ತೀವ್ರತೆ ಇದೆಯಲ್ಲ, ಅದು ಎಲ್ಲರನ್ನೂ ಕಾಡುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ನಮಗೆ ಗೊತ್ತಿದೆ, ಇದೆ ರಸ್ತೆಯಲ್ಲಿ ಬೆಂಗಳೂರಿನಲ್ಲಿ ಓಡಾಡ್ತಾ ಇದ್ರೆ ಎಲ್ಲ ಕಡೆ ಕಸ ಬಿಸಾಕಿರ್ತಾರಲ್ಲ, ಎಷ್ಟು ಬೇಸರ ಆಗುತ್ತೆ, ಹೆಂಗಿತ್ತು ಊರು ಈ ಥರ ಆಗಿದೆ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಅದ್ರ ಬಗ್ಗೆ ಯಾರು ಯಾರೋ ಅದನ್ನು ತೀವ್ರವಾಗಿ ತಿರ್ಗಾ ಮನಸ್ಸಿಗೆ ತಟ್ಟೋ ಥರ ಹೇಳಿದ್ರೆ ಏನಾಗುತ್ತೆ, ಅದು ನಾಟತೆ, ಏನಾದ್ರು ಮಾಡಬೇಕು ಅಂತ ಅನಿಸುತ್ತೆ. ಆ ಥರ ನಾಟು ಅಂತ ಆಗಬೇಕು ಅನ್ನೋದಕ್ಕೆ ಈ ವರ್ಡ್ ಆಫ್ ಮೌತು ಇವಾಗ ಇರೋದಕ್ಕಿಂತ ಹೆಚ್ಚಾಗಬೇಕಾಗತ್ತೆ.
ಏನೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ನೋಡಿದ್ರೆ ಸಾಲದಿದು. ಒಂದು ಅಟ್ಲೀಸ್ಟ್ ಒಂದು ಐದು ಲಕ್ಷ ಹತ್ತು ಲಕ್ಷ ಕನ್ನಡಿಗರು ನೋಡ್ಬೇಕು ಇದನ್ನು. ನೋಡಿದ್ರೆ ಅವ್ರಿಗೆ ಈಗ ನಮ್ಗೆ ಅನಿಸ್ತಾ ಇದೆಯಲ್ಲ, ಈ ನಮ್ಮಲ್ಲಿ ಏನೂ ಸರಿಗಿಲ್ಲ, ಯಾವ ಕ್ಷೇತ್ರದಲ್ಲೂ ಎಂಥ ಕರ್ನಾಟಕ ಈ ಥರ ಕಷ್ಟದಲ್ಲಿದೆ ಅಂತ ಅನ್ಸುತ್ತಲ್ಲ ಇವಾಗ. ಅದು ಹೋಗ್ಬೇಕಂದ್ರೆ ಯಾವ್ದ್ಯಾವುದೋ ಈ ಥರದ ಗೆಲುವು ಅಂತ ಕಾಣಿಸುತ್ತಲ್ಲ, ಅದೊಂದು ಸು ಅದು ಸುಳಿವು ಸಿಕ್ಕಿದಾಗ ಅದನ್ನು ನಾವು ಆ ಗೆಲುವನ್ನು ವರ್ಧಿಸಬೇಕು, ಅದರದ್ದು ಅದರ ವೈಭವವನ್ನು ನಾವು ಎಲ್ಲರಿಗೂ ಮುಟ್ಟಿಸುವಂತ ಆಗಬೇಕು. ಅದಕ್ಕೆ ಮಾಧ್ಯಮದವ್ರು ಮಾಡಿದ್ದು ಮಾಡಿದ್ದಾರೆ, ನಾನು ಒಪ್ಕೋತೀನಿ, ನಾನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಯಾರ್ಯಾರು ಸಿನಿಮಾ ನೋಡಿದಾರೋ ನಾನು ಕೇಳ್ಕೊಳ್ತೀನಿ, ಯಾರ್ಯಾರು ಸಿನಿಮಾ ನೋಡಿದ್ದೀರೋ ಒಂದು ಹತ್ತು ಜನಕ್ಕೆ ಹೇಳಿ, ನಿಮಗೆ ಪರಿಚಯ ಇದ್ದವರಿಗೆ. ನಮಗೆ ಕನ್ನಡಿಗರಿಗೆ ಕನ್ನಡದ ಕೆಲಸದ ಬಗ್ಗೆ ಹೆಮ್ಮೆ ಅಂತ ಅನ್ ಅನ್ನಿಸ್ಬೇಕು ಅಂದರೆ ಆ ಥರದ ಕೆಲಸ ಆಗಬೇಕು ನಮಗೆ. ಈ ಸಕ್ಸಸ್ ಅನ್ನೋದು ಇಡೀ ಕನ್ನಡಕ್ಕೆ ಸಿಗೋ ಥರದ್ದಾಗಬೇಕಂದ್ರೆ ಒಂದಷ್ಟು ಜನ ಬಂದು ನೋಡಬೇಕು ಅಂತ ನಾನು ಹೇಳ್ತೀನಿ. ನಮಸ್ಕಾರ. ಒಂದು ಸಿನಿಮಾದಲ್ಲಿ ನಾವು ಆ್ಯಕ್ಟಿಂಗಲ್ಲಿ ಎಷ್ಟು ಮಾಡಬೇಕು, ಎಷ್ಟು ಪುಷ್ ಮಾಡಬೇಕು, ಮತ್ತು ಎಷ್ಟು ಒಳ್ಳೆ ಮಲಯಾಳಂ ಮಲಯಾಳಂ ಸಿನಿಮಾ ಥರ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ ಇರ್ತೀವಿ ನಾವು. ಅಂದರೆ ಇದು ಎಷ್ಟು ರೀಚ್ ಆಗುತ್ತೆ, ನಾನು ತೀವ್ರತೆ ಅಂತ ಹೇಳಿದ್ನಲ್ಲ, ಅದು ಯಾವ ಥರ ಕಮ್ಯುನಿಕೇಟ್ ಮಾಡಬೇಕು ಗೊತ್ತಿರೋಲ್ಲ. ಅಂದರೆ ಅದು ಕ್ವಾಂಟಿಟಿನಲ್ಲಿ ಕ್ವಾಲಿಟಿನಲ್ಲಿ ಡಿಫ್ರೆನ್ಸ್ ಆಗೋ ಥರದ್ದು ಇರಬಾರ್ದು ಅದು. ಸೊ ನಮ್ಮ ರಸ, ಧ್ವನಿ, ಔಚಿತ್ಯ ಎಷ್ಟು ಅದರಲ್ಲಿ ಉಚಿತ ಅನ್ನೋದು ಯೋಚನೆ ಮಾಡ್ತಾ ಇರಬೇಕು. ಕಲೆಯಲ್ಲಿ ರಸ, ಧ್ವನಿ, ಔಚಿತ್ಯ ಇದಿರಬೇಕು. ಅದಕ್ಕೆ ಧ್ವನಿ ಅಂದರೆ ನಾನು ಹೇಳೋದು ಬೇರೆ ಅರ್ಥ ಇದೆ ಅದಕ್ಕೆ. ಅಂದರೆ ಒಂದು ಒಂದು ಪದ ಬಳಕೆಯಲ್ಲಿ ಅಥವಾ ಒಂದು ಕಾಸ್ಟ್ಯೂಮ್ನ ನೀವು ಹಾಕ್ಕೊಂಡ್ರೆ ಅದರ ಕಲರು, ಒಂದು ಜೆಸ್ಚರಲ್ಲಿ ಅದಕ್ಕೊಂದು ಚರಿತ್ರೆ ಇರುತ್ತೆ. ಅದು ಮಾಡಿದ್ರೆ ಒರಟೋ ಅಲ್ವೋ ಅನ್ನೋ ಥರದ್ದು ಏನೇನೋ ಇರುತ್ತಲ್ಲ, ಅದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾ ಇರ್ತೀವಿ. ಬಟ್ ಮ್ಯೂಸಿಕ್ಕಲ್ಲಿ ಎಷ್ಟು ಕ್ರಿಟಿಕಲ್ ಅಂದರೆ ಅದು ನಮ್ಮ ಪ್ರಜ್ಞೆಗೆ ಬರೋ ಥರದ್ದಲ್ಲ. ಅದು ರೀ ರೆಕಾರ್ಡಿಂಗ್ನ ಹೇಳ್ತಾ ಇರೋದು. ಸಾಂಗ್ ಬರುತ್ತೆ, ಒಂದು ಒಂದು ಮೆಲೋಡಿ ಬರುತ್ತೆ, ಅಂದರೆ ರೀ ರೆಕಾರ್ಡಿಂಗಲ್ಲಿ ಸೌಂಡ್ ಜೊತೆ ನೀವು ಮ್ಯೂಸಿಕ್ is sound, ಅದರಲ್ಲಿ ಅದು ಮಿಕ್ಸ್ ಮಾಡ್ತಿರಲ್ಲ, ಥರ್ಡ್ ಲೇಯರ್ ಅದು. ಅದು ಮಾಡಬೇಕಾದ್ರೆ ಎಷ್ಟು ಇಡಬೇಕು ಬಿಡಬೇಕು ಅನ್ನೋದು ಇರುತ್ತಲ್ಲ. ಕೆಲವು ಸಮಯ ಅದು ನಮಗೆ ಬರುತ್ತೆ, ಇದು ಮ್ಯೂಸಿಕ್ ಇದೆ ಅಂತ ತುಂಬ ಇರಿಟೇಟಿಂಗ್ ಆಗಿರುತ್ತದು. ನಾನು ಯಾವ ಪಿಕ್ಚರ್ ಹೆಸರು ಹೇಳಲ್ಲ, ಪಾಪ ಎಲ್ಲರೂ ಈ ಥರ ಕಷ್ಟಪಟ್ಟಿರ್ತಾರೆ. ಈ ಸಿನಿಮಾದಲ್ಲಿ ಒಂದು ಆಪ್ಟಿಮಮ್ನ ಒಂದು ಅಚೀವ್ ಮಾಡಿರೋದು ನಿಜ. I congratulate you for that.